ಸಲ ಹೋಗಿದೆ.
ಹಾ.
ಅವ್ರು ಏನಂದ್ರು ಗೊತ್ತಾ?
ಹಾ.
ಈ ಮೀನು ಇಲಾಖೆಯಲ್ಲಿ ನೀವು ಸದಸ್ಯರು ಅಲ್ಲಿಲ್ಲ.
ಅದು ಬಿಡಿ, ಅದು ಬೇರೆ. ಅದು ಮೀನು ಇಲಾಖೆ ಸೌಲಭ್ಯ ಕೇಳಕ್ ಹೋಗಿದಾರಲ್ಲ, ಅಲ್ಲೇನ್ ಮಾಡಿದಾರೆ, ಸ- ಒಕ್ಕೂಟ ಮಾಡ್ಕೊಂಡಿದ್ದಾರೆ. ಆ ಒಕ್ಕೂಟದಲ್ಲಿ ಮೆಂಬರ್ ಆಗಿರ್ಬೇಕು ಮತ್ತೆ ನೀವು ಮೀನುಗಾರ ಅಂತ ದೃಢೀಕರಣ ಬೇಕು ಅಂತ ಕೇಳ್ತಾರೆ ಸಾಗಾಣಿಕೆದಾರರು ಅಂತ. ಹಂಗಾಗಿ ನಿಮ್ಗೆ ಕೊಟ್ಟಿಲ್ಲ. ಇದೇನಾಗಿದೆ ಅಂದ್ರೆ, ಇದು ನರೇಗಾ ಯೋಗಿ ಉದ್ಯೋಗ ಖಾತ್ರಿ ಯೋಜನೆಯಿಂದ ಮೀನು ಸಮುದಾಯ ಹೊಂಡ ಹೊಂಡ ಅಂತೀಯಲ್ಲ, ಅದನ್ನ ನೀವು ಈಗ ನಮ್ಗೆ ಈಗ ಮಾಡ್ತೀವಿ ಅಂತ ಹೇಳಿ ರಿಕ್ವೆಸ್ಟ್ ಕೊಟ್ರೆ ಅದನ್ನ ಕ್ರಿಯೋಜನೆ ಮಾಡಿ ನಾವು ಲೆಟರ್ ಕೊಡ್ತೀವಿ. ಆ ಲೆಟರ್ ಮೇಲೆ ಹೋಗಿ ನೀವು ಅಲ್ಲಿ ಕೆಲಸ ನೀವು ಹಿಂಗಾಗಿದೆ ಅಂತ ಕೇಳ್ಬೇಕು.
ಈಗ ಭೂಮಿ ಅಭಿವೃದ್ಧಿ ಅಂತ ಹಾಕಿದ್ದೀರಲ್ಲ,
ಜಮೀನ್ ಸಮತಟ್ಟು.
ಜನ ಸಮತಟ್ಟು ಮಾಡೋದು.
ಭರ್ತಿ ವರ್ಷ ವ್ಯವಹಾರ ಮಾಡೋದು.
ಭರ್ತಿ ವರ್ಷದಲ್ಲ ಅಣ್ಣ.
ಜೆ ಸಿ ಬಿ ಮಟ್ಟ ಮಾಡಿ ಬದುಗಳು ಕಟ್ತಾರೆ.
ಜೆ ಸಿ ಬಿ ಹೇಳ್ಬೇಡಿ ನೀವು, ದಯವಿಟ್ಟು. ಇದು ನರೇಗಾ ಕಾಮಗಾರಿ ಆಳುಗಳು ಅಣ್ಣ.
ಆಳುಗಳು
ಈಗ ನೀವೇನ್ ಮಾಡಿರ್ತೀರಿ, ಸಮತಟ್ಟು ಅಂದಾಗ ಹಳ್ಳ ಬರ ಇರ್ತದೆ.
ಹೌದು.
ಅದನ್ನ ಆಳುಗಳು ನೀವು ಮಟ್ಟ ಮಾಡ್ಕೊಳ್ಳೋಕೆ ಇಪ್ಪತ್ತು ಸಾವಿರ ಎಕರೆಗೆ ಇಪ್ಪತ್ತು ಸಾವಿರ ನೀವು ಮಟ್ಟ ಮಾಡ್ಕೋಬಹುದು, ಗುದ್ಲಿ ತಗೊಂಡು ಹಾಕೊಂಡಾಗ ಮಾಡೋದು. ಬದು ನಿರ್ಮಾಣಕ್ಕೆ ಇಪ್ಪತ್ನಾಲ್ಕು ಸಾವಿರ ಏನೋ ಇದೆ. ಬದು ನಿರ್ಮಾಣ ಅಂದ್ರೆ ಈಗ ಹಳ್ಳ ಕೂಡ ಇರ್ತದೆ, ಅದನ್ನ ತಿರುಗಿ ಹಾಕೊಳ್ಳೋದು. ಹೈಟ್ ಆಗಿ ಇಷ್ಟು ಹೈಟು, ಇಷ್ಟು ಉದ್ದ, ಅಲ್ಲಿ ತೆಗ್ದು ಮಣ್ಣು ಹಾಕೋದು, ಇಷ್ಟು ಹೈಟು, ಇಷ್ಟ ಇಷ್ಟು ದಪ್ಪ ಹಾಕ್ಬೇಕು ಅಂತ ಇಂಜಿನಿಯರ್ ಇದು ಮಾಡ್ತಾರೆ. ಆ ತರ ಈಡ್ ಕಟ್ಕೊಳ್ಳೋದು ಹೈಟ್ಸ, ಅದು ಬದು ನಿರ್ಮಾಣ ಅಂದ್ರೆ. ಅವು ಭೂಮಿ ಸಮತಟ್ಟದು. ಅದನ್ನ ನೀವು ರಿಕ್ವೆಷನ್ ಕೊಟ್ರೆ ನಾವು ಕ್ರಿಯೋಜನೆ ಸೇರ್ಸ್ಕೊಂಡು ಕೊಡ್ತೀವಿ. ಆ ಇಲಾಖೆ ಪೇಮೆಂಟ್ ಆಗುತ್ತೆ.
ಇನ್ನೊಂದು ಒಂದೇ ಆರ್ ಟಿ ಸಿ.
ಜಮೀನು ಜಮೀನು ಮಾಡ್ಬೇಕಲ್ಲ.
ಒಂದೇ ಆರ್ ಟಿ ಸಿ ಕೋಳಿದು, ಮೀನುಂದು.
ಅಣ್ಣ, ಒಂದು ಇಲ್ಲ ಕೇಳೋಣ ಅಂತ ಮಾಡ್ಬೋದು.
ಮೂರು ಮಾಡ್ಬೋದಾ?
ಜಾಗ ಇದ್ರೆ.
ಅಲ್ಲಿ ಅಲ್ಲಿ ಮಾಡ್ಬೋದು.
ಜಾಗ
ಆಮೇಲೆ ಅಲ್ಲಿ ಒಂದು ಒಂದು ಫಲಾನುಭವಿಗೆ ಇಷ್ಟು ಲಕ್ಷ ಅಂತಾರೆ. ಒಂದು ಫಲಾನುಭವಿಗೆ ಇಷ್ಟು ಲಕ್ಷ ಅಂತ ಇದೆ. ಅಷ್ಟು ಲಕ್ಷದ ಮೀರುವಂಗಿಲ್ಲ.
ಇವತ್ತಿನ ಕಾನೂನಲ್ಲಿ ಆಧಾರ್ ಕಾರ್ಡ್ ಅಲ್ಲಿ ಒಂದ್ ಸವಲತ್ತನ್ನು
ಏನು ಎರಡು ಲಕ್ಷ ಇದೆ. ಒಂದು ಕುಟುಂಬಕ್ಕೆ ಎರಡು ಲಕ್ಷ ಅಂತ ಇರ್ತದೆ.
ಸಬ್ಸಿಡಿ ಲೋನ್ ಒಂದ್ ಲಕ್ಷಕ್ಕೋ ಇಪ್ಪತ್ತು ಸಾವಿರ ತಗೊಂಡೆ ನೀನು, ನಾನು ಮತ್ತೆ ಇನ್ನೊಂದು ಹಾಕ್ತೀನಿ ಅಂದ್ರೆ ಸಿಗಲ್ಲ.
ಆ ಎರಡು ಲಕ್ಷ ಏನಾದ್ರು ತಗೋಬೋದು.
ಇನ್ನೊಂದು ಹಾಕ್ಬೇಕು ಅಂದ್ರೆ ಆರ್ ಟಿ ಸಿ ನಿಮ್ಮ ಮನೆ ಹೆಸರಿಗೆ ಇನ್ನೊಬ್ಬರ ಹೆಸರಿಗೆ ಬದಲಾವಣೆ ಆಗಬೇಕು.
ಇಲ್ಲ ಹಂಗಲ್ಲ. ಹಾ ಹೌದು. ಅಂದ್ರೆ ಆಮೇಲೆ ಎರಡು ಲಕ್ಷದೊಳಗೆ ವರ್ಷ ತಗೋಬೋದು ಅಲ್ವಾ ಸರ್? ಮಿನಿಮಮ್ ಎರಡು ಲಕ್ಷ. ಎರಡು ಲಕ್ಷದೊಳಗೆ ಏನ್ ಬೇಕಾದ್ರೂ ಮಾಡ್ಬೋದು. ಎರಡು ಲಕ್ಷ ಮೇಲ್ಪಟ್ರೆ ಸಿಗಲ್ಲ.
ಇಪ್ಪತ್ತು ಗುಂಟೆಲಿ ಇಷ್ಟು ಮೇ- ಇದೆಲ್ಲ ಹಾಕೋದು, ಕುರಿ ಶೆಡ್ಡು, ಕೊಟ್ಟಿಗೆ ಸೌಕರ್ಯನು ಒಂದು ಕೊಡ್ಬೋದಾ?
ಮಾಡ್ಬೋದು. ಮಾಡ್ಕೊಳ್ಳಿ. ಮಾಡ್ಕೊಳ್ಳಿ. ಸಿಗುತ್ತೆ, ಸಿಗ್ಬೋದು.
ಸಿಗ್ಬೋದಾ?
ಎರಡು ಲಕ್ಷದೊಳಗೆ.
ಎರಡು ಲಕ್ಷದ ಒಳಗಡೆ.
ಹಾ, ಈಗ ಅಲ್ಲಿ ಏನಿದೆ ನೋಡಿ, ಎಪ್ಪತ್ನಾಲ್ಕಿದೆ ಈಗ.
ಇಷ್ಟಿದೆ.
ಜಮೀನ್ ಸೆಟ್ಟು ಐವತ್ತೇಳು ಸಾವಿರ.
ಒಂದು ಕುಟುಂಬಕ್ಕೆ ಒಬ್ಬ ವೈಯಕ್ತಿಕ ಫಲಾನುಭವಿಗೆ ಟೋಟಲ್ ವಾರ್ಷಿಕವಾಗಿ ಇಷ್ಟು ತಗೋಬೇಕು ಅಂತ.
ವರ್ಷಕ್ಕಂತಿದೆ.
ಅಷ್ಟ್ರ ಗಿಂತನೂ ಬೇಕಾದ್ರೆ ಎಲ್ಲಾನು ಸೌಲಭ್ಯ ಪಡ್ಕೋಬಹುದು.
ಒಂದು ವಾರ್ಷಿಕ.
ಈ ಅಮೌಂಟ್ ಎರಡು ಸಾವಿರದ ಒಳಗಡೆನಾ? ಎರಡು ಲಕ್ಷದ ಒಳಗಡೆ.
ಆಮೇಲೆ ಕೆಲಸ ಮಾಡ್ತೀವಿ, ನರೇಗಾ ಅಮೌಂಟ್ ಅದು ಯಾವಾಗಾರ ಬರ್ಬೋದು, ಆರು ಆರು ತಿಂಗಳು ಆಗ್ಬೋದು, ಒಂಬತ್ತು ತಿಂಗಳು ಆಗ್ಬೋದು, ವರ್ಷ ಆಗ್ಬೋದು. ಇನ್ನು ಬರಲಿಲ್ಲ ಅಂತ ಬಂದು ಕೆಲವರು ನರೇಗಾದವ ಕೆಲ ಮಾರ್ಕೆಟ್ ದುಡ್ಡು ಅಮೌಂಟ್ ಬರಲ್ಲ ಅಂತ ಗಲಾಟೆ ಮಾಡ್ತಾರೆ. ಅದ್ ಅಮೌಂಟ್ ಬಂದಾಗೆ ಅವ್ರು ಇದು ಮಾಡ್ಕೊಡೋರು.
ಅಮೌಂಟ್ ಬರ್ದೆ ಅವೆಲ್ಲ
ಆಲ್ರೆಡಿ ಆಲ್ರೆಡಿ ಇರ್ತದೆ.
ಇಮಿಡಿಯೇಟ್ ಬರ್ತದೆ ಲೇಬರ್. Payment sixty forty ratio maintain.
Already ಇರ್ತದೆ.
ವಾಪಸ್ ಕೊಡ್ಬೇಕು. ಇಮಿಡಿಯೇಟ್.
ಎಂಬತ್ತೇಳು ಸಾವಿರ.
ಒಂದ್ ಲಕ್ಷ ರೂಪಾಯಿ ಕೆಲಸ ಇದ್ರೆ ಅರವತ್ತು ಸಾವಿರ ರೂಪಾಯಿ ನಲವತ್ತು ಸಾವಿರ ರೂಪಾಯಿ ಮಾತ್ರ ಮೆಟೀರಿಯಲ್.
ದನಿಗೆ ಇಟ್ಟಾಗಲ ಕಡೆಗಾಗದ.
ನಮ್ಮಲ್ಲಿ ಯಾರು ಹಂದಿ ಸೆಟ್ ಮಾಡೋದು?
ಹಾ.
ಆಡಲ್ಲ ಅಂದ್ಬಿಟ್ಟೆ.
ಹಂದಿ ಶೆಡ್ ಅಂದ್ರೆ ಆ ಜನಾಂಗರು ಅವ್ರು ಮಾಡ್ಕೋಬಹುದು.
ಜಾಗ ಇರೋರು ಯಾರಾರ ಮಾಡ್ಕೋಬೋದು.
ದನಿಗೆ ಕೊಟ್ಟಿಗೆ ದೊಡ್ಡದು.
ದುಡ್ಡು ಮಾಡಕ್ಕೆ ಯಾರು ಮಾಡ್ಬೋದು.
ಒಂದ್ ಅರ್ಥ ಮಾಡ್ಕೊ ಇಲ್ಲಿ.
ಇದೆಲ್ಲ ಗೊತ್ತಿರೋ ವಿಚಾರನೇ, ನಾನು ತಿಳಿಸಿದ್ದೀನಿ. ನಮ್ಮ
ನರೇಗಾ ಕಾಮಗಾರಿ ಏನು ತಗೋಬೇಕು ಅನ್ನೋದು.
ಅದೆಲ್ಲ ಬೇಡ ನಮ್ಗೆ ಈಗ.
ಸರ್, ಈಗ ಒಂದು ಬಾಬು ಜಗಜೀವನ್ ಭವನದ ಅವಶ್ಯಕತೆ ಇದೆ ಸರ್. ಬಾಬು ಜಗಜೀವನ್ ಭವನದ ಅವಶ್ಯಕತೆ ಇದೆ. ಆ ಭೂಮಿಗೆ ಸರ್ವೆ ಮಾಡಿ ನೀವು ಪಂಚ ಇದರಿಂದ ತಾಲೂಕು ಆಫೀಸ್ ಇದು ಕೊಡ್ಬೇಕು. ಈ ಪಂಚಾಯತಿಯಿಂದ ಈ ಸಮುದಾಯ ಜನ ಒಂದು ಭವನ ತಗೊಳ್ ಕೇಳಿದಾರೆ ಅಂತ ಹೇಳಿ ಆ ಜಾಗ ಎಲ್ಲಿ ಸರ್ವೆ ನಂಬರ್ ಅಲ್ಲಿ ಯಾವುದು ಸರ್ಕಾರಿ ಗೋಮಾಳಗಳಿದೆ ಅಂತ ಜಾಗದಲ್ಲಿ ನಿರ್ಮಾಣ ಮಾಡಿಸ್ಕೊಳ್ಳಿ ಅಂತ ಹೇಳಿ, ಮತ್ತೆ ಯಾರು ನಿವೇಶನ ರಹಿತರಿದ್ದಾರೆ ಅವ್ರನ್ನ ಗುರುತಿಸಿ ಅಂತ ನಿವೇಶನ ಕೊಡ್ಬೇಕು. ಅದನ್ನೊಂದು ಅರ್ಜಿ ಮಾಡಿದ್ರೆ ಇಷ್ಟು ಜನದ ಅವಕಾಶಗಳಿದೆ, ಇದನ್ನ ಮಾಡ್ಕೊಡಿ ನಿಮ್ ಕಡೆಯಿಂದ ಮೇಯ್ನು.
ಅದು ಒಂದು ಅರ್ಜಿ ಬರ್ದು ಕೊಡಿ, ನಾ ಮೀಟಿಂಗ್ ಅಲ್ಲಿ ಪಾಸ್ ಮಾಡಿ ತಹಸೀಲ್ದಾರ್ ಅವ್ರಿಗೆ ಲೆಟರ್ ಹಾಕ್ಸ್ತೀನಿ, ಇದು ಅಮ್ಮ ಈ ಜಾಗನ ನಮ್ಗೆ ಹ್ಯಾಂಡ್ ಓವರ್ ಮಾಡ್ಕೊಡಿ ಅಂತ.
ಸರ್, ಇವಾಗ ಪಂಚಾಯತಿ ಇರೋದು ಒಂದೇ.
ಒಂದೇನ್ ಗೊತ್ತೇನಾ, ಮೀನುಗಾರಿಕೆ ಅಂದ್ರೆ ಅದು ನಮಗ್ ಬರಲ್ಲ.
ಅದ್ ಬಿಡಿ, ನಮ್ಗೆ ಬರಲ್ಲ, ಅದು ಗೊತ್ತು ನಮ್ ಬಿಡಿ.
ಹಾ. ಈಗ ನಮ್ಗೇನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಎಸ್ ಸಿ ಎಸ್ ಟಿ ಕೋರ್ಟಲ್ಲಿ ನಮ್ಮ ನಮ್ಗೆ ಏನಿದೆ ಸವಲತ್ತು?
ನಾನು ಅದನ್ನೇ ಹೇಳ್ದಲ್ಲ, ಇವೆಲ್ಲ ವ್ಯವಸ್ಥೆ ಮಾಡ್ಕೋಬೇಕು ಹೊರ್ತು ನಾವು
ಅದಕ್ಕೆ ಏನ್ ಬೇಕು ಅದನ್ನ ವ್ಯವಸ್ಥೆ ಮಾಡಿ. ಹಾ. ಈಗ ದನಿ ಕೊಟ್ಟೆ ಕಟ್ತೀರಾ, ಈಸಿ. ಈ ಸ್ಟಡಿ ಸ್ಟಡಿ ಅಂತ ಜಾಗ ಹೇಳ್ತಾರೆ. ಅಷ್ಟಾಗ್ಲ ಅಷ್ಟಾಗ್ಲ ಜಾಗಕ್ಕೆ ಅವ್ರು ಹೇಳ್ತಾರೆ ಕಟ್ಕೊಂಡ್ರೆ ನಿಮ್ಗೆ ಐವತ್ತೇಳು ಸಾವಿರ ದುಡ್ಡು ಬರ್ತದೆ.
ಎಷ್ಟು ಎಷ್ಟು ಇರ್ಬೇಕು
ಇಪ್ಪತ್ತೆರಡು ಇಪ್ಪತ್ನಾಲ್ಕು.
ಇಪ್ಪತ್ತೆರಡು.
ಕಮ್ಮಿ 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 ಇದ್ರು ಮಾಡ್ಕೋಬಹುದು, ಅಮೌಂಟ್ ಕಮ್ಮಿ ಆಯ್ತದೆ.
ಅಮೌಂಟ್ ಕಮ್ಮಿ ಆಗುತ್ತೆ.
ಅಗಲ ಹನ್ನೆರಡು ಅಡಿ, ಉದ್ದ ಇಪ್ಪತ್ನಾಲ್ಕು ಅಡಿ ಸೀಟ್ ಹಾಕಬೇಕು.
ಸಪ್ಲೈ
ಕೆಳಗಡೆ ಮಾಮೂಲಿ ದನಿಗೆ ಇದ್ ಕಟ್ತೀವಲ್ಲ ನಾವು ತೊಟ್ಟಿ ತರ.
ಚರಣಿ ಚರಣಿ ಕಟ್ಟಕ್ಕೆ
ಹಾ. ಅದನ್ನ ಕಟ್ಕ ಸೀಟ್ ಹಾಕೊಂಡ್ರೆ ಐವತ್ತೇಳು ಸಾವಿರ ದುಡ್ಡು ಬರ್ತದೆ.
ಐವತ್ತೇಳು ಸಾವಿರದಲ್ಲಿ ಆಗಲ್ವಲ್ಲ ಅಷ್ಟು.
ಆಗಲ್ಲ.
ಹಾಕೊಂಡ್ ಮಾಡ್ಕೋಬೇಕು ಇನ್ನೊಂದ್ ಸೀ ನೀವು.
ಅದು ಸಹಾಯಧನ.
ಹಂದಿಗೆ
ನಿಗದಿ ಮಾಡಿರೋದು ಅಷ್ಟು.
ಹಂದಿಗೆ ಎಂಟು ಎಂಟು ಇದ್ರು ಸಾಕು ಒಂದಿಗೆ, ಅದಕ್ಕೆ ಎಂಬತ್ತೇಳು ಸಾವಿರ. ದನಿಗೆ ಎಷ್ಟು ಕಟ್ಟಬೇಕು?
ಅಂದ್ರೆ ನೋಡ್ಕೊಳ್ಳಿ, ಎಂಟು ಎಂಟು ಅಂದ್ರೆ ಬರೀ ಚಿಕ್ಕತೆ ಅಲ್ಲ ಅದಕ್ಕೆ.
ಹಾ.
ಹಂದಿ ಗುಡಿಸ್ಲಿಕ್ಕೆ ಇಷ್ಟೇ ಆಗಲ್ಲ ಸಾಕು, ಎಂಬತ್ತೇಳು ಸಾವಿರ ರಿಲೀಸು. ಐವತ್ತೇಳು ಸಾವಿರ ರೂಪಾಯಿ ಯಾವ ದನಿ ಕೊಡಿಯೋ ಕಟ್ಟಕ್ಕಾಗೋದು?
ಹಂದಿಗೂ ದನಿಗೂ ವ್ಯತ್ಯಾಸ ಆಯ್ತಾ?
ಬಾಕಿದೆ ನೀವು ಹಾಕೋಬೇಕು.
ಹಂದಿ ಹೆಂಗ್
ಗೌರ್ಮೆಂಟ್ ಇಂದ ಎಷ್ಟು ಬರುತ್ತೆ ಸೌಲಭ್ಯ ಎಷ್ಟು ಬರುತ್ತೆ?
ಅದು ನೀವು ಹೇಳ್ಬೇಕು. ಅಲ್ಲಿ ರೈತರು ಮೋಸ ಆಯ್ತಾ ಇರೋದು, ರೈತರಿಗೆ ಅಲ್ಲಿ ತೊಂದರೆ ಆಯ್ತಾ ಇರೋದು.
ಎಕ್ಸ್ಟ್ರಾ ಕಟ್ಕೊತೀನಿ ಅಂದ್ರೆ
ಕನಿಷ್ಠ ಪಕ್ಷ ಒಂದು ದನಿ ಕೊಡಿಗೆ ಮಾಡ್ತಿದ್ರೆ ಎರಡು ಲಕ್ಷ ದುಡ್ಬೇಕು, ಅದನ್ನ ಸ್ಯಾಂಕ್ಷನ್ ಮಾಡಿಸ್ಬೇಕು ನೀವು.
ಓ, ಸರ್ಕಾರವೇ ಇಷ್ಟು ಅಂತ ಗುರುತಿಸ್ಬಿಟ್ಟದೆ.
ಲಕ್ಷ ಬೇಸ್ಬೇಕಾ ಸರ್ಕಾರದವರು? ಅವ್ರಿಗೇನ್ ಗೊತ್ತು ಇಷ್ಟ ಆಗದಲ್ಲಿ ದನಿ ಕೊಡಿಗೆ?
ಮೆಜರ್ಮೆಂಟ್ ಅಂತ ಹಾಕಿ ಅವ್ರಿಗೆ ಇಷ್ಟು ಅಮೌಂಟ್ ಅಂತ ರಿಲೀಸ್ ಮಾಡಿರ್ತಾರೆ. ಅದು ನಾನು ನೂರ್ ಅಡಿ ನೂರ್ ಅಡಿ ಕಟ್ತೀನಿ.
ನೂರು ಅಡಿ ನೋಡಿ ಇರಲ್ಲ.
ನೀವು ಎಷ್ಟು ಕಟ್ಸ್ಕೊಳ್ಳಿ, payment ಆಗೋದು ಅಷ್ಟೇ.
ಈ ಅಮೌಂಟ್ ಅನ್ನ ಯಾರು ಮೆನ್ಷನ್ ಮಾಡಿಸ್ತಾರೆ ಸರ್? ನೀವೇ ಮೆನ್ಷನ್ ಮಾಡಿಸ್ತಾರೆ?
ಅಲ್ಲಿಂದ ಗೈಡ್ಲೈನ್ಸ್ ಗೈಡ್ಲೈನ್ಸ್
ಇದೆಲ್ಲ ಮುಗಿಲಿ.
ಎಸ್ಟಿಮೇಟ್
ಎಸ್ಟಿಮೇಟ್ ಇಂಜಿನಿಯರ್ ಎಸ್ಟಿಮೇಟ್ ಕೇಳಿ ಹೇಳ್ತೀನಿ, ಎಸ್ಟಿಮೇಟ್ ಕೊಡೋದು ಯಾವಾಗ ಗೊತ್ತಾ? ನೀನ್ ಅರ್ಜಿ ಕೊಟ್ಟು
ಆಯ್ತಪ್ಪ, ನೀನು ಪಂಚಾಯತಿ ಕೊಡ್ತೀನಿ ಬಿಡು, ಅದು ಸರ್ಕ್ಯುಲರ್ ಹುಡುಕ್ಸಿ
ಎಸ್ಟಿಮೇಟ್ ಸರ್ಕ್ಯುಲರ್ ಕೊಡ್ತೀನಿ ಬಾ ಆಯ್ತು.
ನೀನು ಸರ್ಕ್ಯುಲರ್ ಹುಡುಕ್ಸಿ ಕೊಡಿಸ್ತೀನಿ.
ಇದು ನಮ್ಮ ಪಂಚಾಯತಿ ಮಾತ್ರ ಅಲ್ಲ, ರೋಡ್ ಕರ್ನಾಟಕದಲ್ಲಿ ಚೇಂಜ್ ಆಫ್ ಇಲ್ಲ.
ಒಂದ್ ನಿಮಿಷ, ಪಂಚಾಯತಿ ಸ್ವಚ್ಛತೆ ಹತ್ರ ಮಿಷನ್ ಎಷ್ಟಿದೆ?
ನಿಮ್ದು ಅಲ್ಲಿ ಖಾಲಿ ಜಾಗ ಅದಲ್ಲ, ಒಂದ್ ನಾಲ್ಕೈದು ಸೀಬೆ ಗಿಡ ನೆಟ್ಟು ಐವತ್ನಾಲ್ಕು ಸಾವಿರ.
ಹಾ, ಚೆನ್ನಾಗಿದೆ. ಹಾ, ಅಲ್ಲ, ಮೂರು ಊರು ಸೇರಿ ಒಂದೇ ಇರೋದು. ಅದು ಕೆಟ್ಟ
ಇಷ್ಟ ಇಷ್ಟ ಸಾಕು, ಒಂದ್ ಎಕರೆ ಬೇಕು, ಒಂದ್ ಎಕರೆ ಕಲ.
ಸ್ವೀಪರ್ ಇರೋದೇ ಒಬ್ಬ, ಮಿಷಿನ್ ತಂದು ಇಟ್ಬಿಟ್ಟು ಏನ್ ಮಾಡ್ಕೊಳಕ್ಕಾಗತ್ತೆ?
ಸರ್, ಮಾಡಿ ಸರ್, ಅದೇ ಕೂಲಿ ಕೊಟ್ಬಿಟ್ಟು ಹೊಡ್ಕೊಳ್ಳೋ ಜವಾಬ್ದಾರಿ ನಮ್ದು.
ನಾವು ಅವನ್ನ ಒಬ್ಬನ್ನೇ ಕೂಲಿ ನಾವು ಕೊಡಿಸ್ಕೊತಾ ಇದೀವಿ, ನಾವು ಕೊಡ್ಸಿ ಹೊಡ್ಸ್ಕೊತಾ ಇದೀವಿ.
ಮತ್ತೆ ಅದೇ ಈಗ ಒಂದು ಮಿಷನ್ ಇದ್ದು ಮೂರು ಮೇಂಟೈನ್ ಮಾಡಕ್ ಸಾಧ್ಯ ಇಲ್ಲ.
ಆ, ಅದನ್ನೇ ಅದನ್ನೇ ಹೇಳೋದು ಒಂದು.
ನಮ್ಮ ಎಂಟರ್ ಮಾದಿಗರಿಗೆ
ಆಟಕ್ಕೆ ಆಟಕ್ಕೆ ಹೇಳ್ತೀನಿ, ಆಟಕ್ಕೆ ಆಟಕ್ಕೆ ನೀವು ತೆರಿಗೆ ತೆರಿಗೆ ತೆರಿಗೆಗೆ ಸಹಕರಿಸಬೇಕು, ತೆರಿಗೆ ಸಹಕರಿಸಬೇಕು. ಆಟಕ್ಕೆ ನೀವು ಒಂದ್ ರೂಪಾಯಿ ಅಮೌಂಟ್ ಇಲ್ಲ ಚಾರ್ಜ್.
ಸಪ್ತಾಹ ಅಂತ ಮಾಡಿ.
ಹೇಳಿ, ಒಂದ್ ರೂಪಾಯಿ ಬಂದಿಲ್ಲ. ಒಂದ್ ವಾರ ವಸೂಲಾತಿ ಮಾಡೋದು ಒಂದ್ ರೂಪಾಯಿ ಬಂದಿಲ್ಲ.
ಕರೆಕ್ಟ್ ಆಗಿ ಬಿಲ್ ತೋರಿಸಿದ್ರೆ ನಮ್ಮ
ಕರೆಕ್ಟ್ ಬಿಲ್ ಕೇಳು, ಕರೆಕ್ಟ್ ಬಿಲ್ ಕೇಳಿ, ಕರೆಕ್ಟ್ ಬಿಲ್ ಕೇಳು.
ಜಗಳ
ಈಗ ಕರೆಕ್ಟ್ ಆಗಿ ಬಿಲ್ ಕೇಳೋ ಕೊಡ್ತೀವಿ. ಸ- ಸ- ತೆರಿಗೆ ಸಹಕರಿಸಿದ್ರ
ಏಯ್, ಹೋಗಲ್ಲ.
ಟೆನ್ಷನ್ ಆಯ್ತದೆ.
ಏನಾರು ಮಾಡಿಸ್ಕೊತೀನಿ.
ಈಗ ಆನ್ಲೈನ್
ಹದಿನೈದು ಎಕರೆ ಹದಿನೈದು ಕುಂಟೆ
ಮಾಹಿತಿ ಏನ್ ಬೇಕು ಅರ್ಜಿ ಹಾಕೋ ತಗ, ಮಾಹಿತಿ ಏನ್ ಬೇಕು ಅರ್ಜಿ ಹಾಕೋ ತಗ. ಒಂದ್ ವಾರ ಒಂದ್ ವಾರ ಮಿಷನ್ ಇದೆ.
ಏನು ಕೆಲಸ ಇಲ್ಲ, ಬಂದು ಕೇಳ್ತಾನೆ ಇಲ್ಲ.
ಎಲ್ಲ ಪ್ರತಿಯೊಂದು ಸೌಲಭ್ಯ ಸೌಲಭ್ಯದ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ಬೋದು.
ಆ, ಸುಮ್ಗಿರ, ನೀವೇನ್ ಕಟ್ತಾ ಇದೀರಾ? ತೆರಿಗೆ ಏನ್ ಕಟ್ತಾ ಇದೀರಿ ನೀವು? ಹೇಳಪ್ಪ, ಯಾವ ಸೌಲಭ್ಯ ಇಲ್ಲ ಪಂಚಾಯತಿಯಿಂದ ನಿಮ್ಗೆ?
ಉದಾಹರಣೆ ಹೇಳ್ತೀನಿ ಕೇಳು.
ತೆರಿಗೆ ಏನ್ ಕಟ್ತಾ ಇದೀಯಾ?
ತೆರಿಗೆ.
ಹಾ, ಇರೋ ಈಗ ಪಂಚಾಯತಿಯಿಂದ ನಿಮ್ಗೆ ಸೌಲಭ್ಯ ಪಂಚಾಯತಿಯಿಂದ ಸೌಲಭ್ಯ ಏನಿಲ್ಲ ನಿನಗೆ?
ಈಗ ನಾನ್
ತೆರಿಗೆ ಕಟ್ತಾ ಇದೀಯಾ? ಹೇಳು, ಕಟ್ತಾ ಇದೀಯಾ? ಆ, ತೆರಿಗೆ ಕಟ್ಟಿದ್ರೆ ನೀನೇ ವಂಚನೆ ಮಾಡ್ತಾ, ತೆರಿಗೆ ಕಟ್ಟಿದ್ರೆ ನೀನೇ ವಂಚನೆ ಮಾಡ್ತಾ ಇದೀಯ. ಹೇಳು, ಇವು ಹೇಳು ಪಬ್ಲಿಕ್ ಅಲ್ಲಿ ತೆರಿಗೆ ನೀನೇ ವಂಚನೆ ಮಾಡ್ತಾ ಇದೀಯ.
ಈಗ ಎಲ್ಲ ಇದಕ್ಕೂ ಹೋಗ್ಬಿಟ್ಟವೆ.
ತೆರಿಗೆ ಕಟ್ಟು ಸೌಲಭ್ಯ ಸಾಕು.
ಈಗ ಇದು ಉದ್ದೇಶ ಏನ್ ಹೇಳಿ?
ಕಾನೂನು ಇರೋದೇ.
ವಾರ್ಡ್ ಸಭೆ ಆ ಕಾಮಗಾರಿಗೆ ಸಂಬಂಧಪಟ್ಟಂತೆ ವಿಚಾರ ತಿಳಿಸವ್ರೆ. ಆ ಸವಲತ್ತುಗಳು ಬೇಕು ಅನ್ನೋರು ಅರ್ಜಿ ಕೊಡಿ.
ಏನ್ ಬೇಕು ಅಂತ ಹೇಳಿ ಸರ್, ಏನ್ ಗೊತ್ತಾ? ಒಂದ್ ನಿಮಿಷ.
ಎಲ್ಲೇ?
ಇದು ವಾರ್ಡ್ ಸಭೆ.
ಆಮೇಲೆ ಡಕ್ಕೋಗವೆ ಅಲ್ಲಿ. ಮೋರಿಗಳು ಸರಿ ಇಲ್ಲ, ರೋಡ್ಗಳು ಹೋಗವೆ.
ಇದು ಕಾಪರ್ ಐತಲ್ಲ, ಕಾಪರ್ ಅಲ್ಲಿ ಮೇಲೆ ಮಾಡಿ ಕಳ್ಸೈತೆ.
<laughs>
ಪಂಚಾಯತಿ ಖಾಲಿ ಎರಡು
ಆ, ಇದು- ಇದು ಇದು ಅವಕ್ಕೆ
ಇಲ್ಲ, ಇಲ್ಲ, ಲೈಟ್ ಕಂಬಗಳು ಹೋಗಿರುವ.
ಕೆ ಬಿ ಅರ್ಜಿ ಹಾಕಿದ್ದೀವಿ.
ಇಲ್ಲಿ ಏಳು
ಕೆ ಬಿ ಅರ್ಜಿ ಹಾಕಿದ್ದೀವಿ. ಅದ್ರದ್ದು ಒಂದು ಅಕ್ನಾಲಜ್ಮೆಂಟ್ ಕೊಡಿದ್ರೆ ಕೊಡ್ತೀವಿ.
ಎರಡು ಎರಡು ಬೀದಿಲಿ ಬಾಕ್ಸ್ ಲೈನ್ ಆಗ್ಬೇಕು. ಇದೊಂದು ಬೀದಿ ಇದೊಂದು.
ಹೋಗವೆ.
ಟೋಟಲ್ಲಿ ನಮ್ಮ ಮಾದಿಗೇರಿ ನೀರೆಲ್ಲ ಅಲ್ಲಿ ನಮ್ಮ ದೇವಸ್ಥಾನ ಪೂರ್ತಿ ಅಲ್ಲಿಗೆ ಬರ್ತದೆ, ಎಲ್ಲ ಪೂರ್ತಿ ಗಲೀಜ್ ಅಲ್ಲಿಗೆ ಬರ್ತದೆ ಅಲ್ಲಿ.
ಹಾ, ನೋಡೋಣ, ನನ್ಗೆ ಅದೇ ಬೇಜಾರಾಗ್ತಾ
ಅದೊಂದು ವ್ಯವಸ್ಥೆ ಮಾಡ್ಕೊಡಿ. ಆಮೇಲೆ
ಅದೀಗ ಅದಕ್ಕೆ ಏನಾಗಿದೆ ಅಂದ್ರೆ ನೀವು ಕಡೆ ನೋಡಿ, ಅದು ಈ ಕೆ ಕಡೆಯಿಂದ ಮಾಡಿ ಈಗ ಅಲ್ಲಿ ಕೆಳಗಡೆ
ಹಾ. ಈಗ ಒಂದು ವಿಷಯ ಮಾತಾಡ್ಬಿಡ್ತೀನಿ, ಪೂರ್ತಿ ಮಾತಾಡ್ಬಿಡ್ತೀನಿ.
ತಡೀರಿ, ತಡೀರಿ, ಕಂಪ್ಲೀಟ್ ಮಾಡಿ.
ಪೂರ್ತಿ ಅಲ್ಲಿ ಏನ್ ಬರ್ತದೆ ಗಲೀಜ್ ನೀರೆಲ್ಲ ಅಲ್ಲಿಗೆ ಬಂದು ಸ್ಟೋರೇಜ್ ಆಯ್ತಾ ಇರೋದು. ಒಂದು ಎರಡನೇ ವಿಚಾರದ ಬಂದು ಒಂದು ಅಲ್ಲೊಂದು ಟ್ರಾನ್ಸ್ಫರ್ ಪಟ್ಟಿ ಇದೆ. ಹೋದ ಸಲ ಒಂದು ಇನ್ಸಿಡೆಂಟ್ ಆಯ್ತು, ನಿಮ್ಗೆ ಗೊತ್ತಿರ್ಬೇಕು. ಅವಾಗ ಮೂರ್ ಜನ ಆಕ್ಸಿಡೆಂಟ್ ಆಗಬೇಕಾಯ್ತು. ಕರೆಂಟ್ ಅಲ್ಲಿ ಹೊಡೆದು ಮೂರ್ ಜನ ನೀವು ಇದ್ರಣ
ಏ, ಅದು ಗ್ರೌಂಡಿಂಗ್
ಗ್ರೌಂಡಿಗೆಲ್ಲ ಪಾಠ ಆಗ್ಬೇಕಾಯ್ತು.
ಅದು ಟೆಂಪೋ ಮೇಲೆ ಮಲಿಕೊಂಡಿದೆ.
ಸಮಸ್ಯೆಗಳಿದೆ ಸರ್.
ಎಲ್ಲಿ ಟ್ರಾನ್ಸ್ಫರ್ ಮಾಡ್ಬೋದು?
ಇಲ್ಲಿ ಕಟ್ಟೆ ಇದೆಯಲ್ವಾ?
ಅದು ನೋಡಿ, ಅದು ಜಾಗ
ಅಲ್ಲ, ನಾವಲ್ಲ, ಅದು ಕೆ ಬಿ
ಒಂದೆಳ್ಳ ಸರ್.
ಜಾಗ ಕೊಡ್ಬೇಕು.
ಒಂದ್ ನಿಮಿಷ.
ಅದು ಜಾಗ ಬೇಕು ಅಂದಾಗ ಒಳಗೆ ಹಾಕ್ಬೇಕು ಅಂದ್ರೆ ಒಳಗಡೆ ಹಾಕ್ತೀವಿ.
ನೀವು ಈಗ ಎಷ್ಟೇ ಸಮಸ್ಯೆ ಇದ್ರೂ ಪರಿಹಾರ ಸಿಗಲ್ಲ. ಯಾಕೆ ಅಂದ್ರ ಏನು ಸಮಸ್ಯೆ ಇದೆ ಅದಕ್ಕೆ ತಕ್ಕಂತೆ ಅರ್ಜಿ ಬರೆದು ಕೊಡಬೇಕು. ಅರ್ಜಿ ಗ್ರಾಮ ಸಭೆಯಲ್ಲಿ ಅನುಮೋದನೆ ಆಗುತ್ತೆ, ಅಲ್ಲಿ ರೆಕಾರ್ಡ್ ಆಯ್ತದೆ. ಆಗ ನೀವು ರೆಕಾರ್ಡ್ ಸಂಬಂಧಪಟ್ಟಂತೆ ಅಲ್ಲಿಂದ ನಾವೊಂದು ಅರ್ಜಿ ಒತ್ತಾಕ್ತಾರೆ ಇವರು ನಿಮ್ಮ ಅರ್ಜಿ ಜೊತೆಗೆ, ಇದು ಈ ತರ ಅನಾನುಕೂಲ ಆಗೋದ್ರಿಂದ ತುರ್ತಾಗಿ ಕೆಲಸವನ್ನು ದುರಸ್ತಿಗೊಳಿಸತಕ್ಕದ್ದು ಅಂತ ಒಂದು ಲೆಟರ್ ಕೊಡ್ತಾರೆ ಪಂಚಾಯತಿಯಿಂದ.
ಅದನ್ನ ಅರ್ಜಿ ಮೇಲೆ
ಇದನ್ನ ನಾವು ತಗೊಂಡಾಗ ಏನ್ ಮಾಡಬೇಕು, ಸಂಬಂಧಪಟ್ಟಂತ ಇಲಾಖೆ ಕೊಟ್ಟು ಅವ್ರ ಗಮನಕ್ಕೆ ನಾವು ಮಾಡಿಸ್ಬೇಕು. ಹಂಗಾದ್ರೆ ಮಾತ್ರ ಸಮಸ್ಯೆ ಬಗೆಹರಿದು. ಓ ನಾವು ಹೋದ ವರ್ಷನೂ ಹೇಳ್ದೋ, ಮೊನ್ನೆ ಹೇಳ್ದೋ, ಅಲ್ಲಿ ಕುಂತ ಹೇಳ್ದೋ, ಇಲ್ಲಿ ಕುಂತ ಹೇಳ್ದೋ ಅಂತ ಆಗಲ್ಲ.
ಸರ್, ಅರ್ಜಿ ತಗೊಂಡಾದ್ಮೇಲೆ ಅಕ್ನಾಲಜ್ಮೆಂಟ್ ಕೊಟ್ಟು ಅದ್ರ ಏನ್ ಸಮಸ್ಯೆ ಏನಿದೆ ಅನ್ನೋದನ್ನ ವಾರ್ಡಲ್ಲಿ
ಈಗ ಅರ್ಜಿನ ತಗೋತಾರೆ ಯಾರು ಡಿ ಆ ಕೆಲಸ ಮಾಡ್ತಾರೆ.
ಒಂದೇ ವಾರ್ಡ್ ನಮ್ದೇ.
ಹೋದ ತಕ್ಷಣ ರೆಸ್ಪೆಕ್ಟ್ ಕೊಡಲ್ಲ.
ಯಾಕೆ?
ಯಾಕೆ ಬಂದಿದೀವಿ ಕುತ್ಕೊಳ್ಳಿ, ಹಂಗೆ ಸರ್ ಅಲ್ಲೇ ಹೋಗಿದ್ದಾರೆ ಇಲ್ಲ ಅಂತ ಹೇಳ್ಬೇಕು. ಅದನ್ನು ಮಾಡಲ್ಲ. ಕೇಳಿದ್ರೆ ಎಷ್ಟು ಐದು ಹತ್ತು ನಿಮಿಷ ಆದ್ಮೇಲೆ ಆನ್ಸರ್ ಮಾಡ್ತಾರೆ. ಯಾರು ತಗೋಬೇಕು ಕೊಡ್ತಾ ಇದೀವಿ ಲೆಟರ್ ಅಂದ್ರೆ ಏನ್ ಲೆಟರ್ ಅವರು ಓದ್ಬಿಟ್ಟು ಆಮೇಲೆ ತಗೊಂತಾರೆ.
ಈ ವಾರ್ಡಲ್ಲಿ ಇಲ್ಲಿ
ಅವ್ರು ಕೇಳ್ ತಗೊಂತಾರೆ.
ಲೆಟರ್ ಕೊಟ್ಟಾಗ ಯಾವ ವಿಚಾರಕ್ಕೆ ಸಂಬಂಧಪಟ್ಟಿತ್ತು ಅಂತ ಕೇಳಿದಿಲ್ವೇ?
ನೀವ್ ಹೇಳಿದ್ರಿ ಸರ್ ಏನು ನಾನು ಇದ್ದವ್ರು ಬರೋಲ್ಲ, ಯಾರೋ ತಗೊಳ್ಳಿ ಅಂತ. ಅವ್ರು ತಗೊಳ್ಳೋದೇ ಇಲ್ಲ.
ಒಂದ್ ನಿಮಿಷ, ಅದಕ್ಕೆ ಏನಾರ ಏನಾರ ಡಾ- ದಾಖಲಾತಿಗಳಲ್ಲಿ ಅಗತ್ಯಗಳು ಬೇಕು ಅಂತಂದ್ರೆ ಕೇಳೋದಕ್ಕೋಸ್ಕರ ಓದ್ ಅರ್ಜಿ ಓದ್ಬಿಟ್ಟು ಆಮೇಲೆ ತಗೋತಾರೆ. ಏನಾರ ಅಟೆಸ್ಟೆಡ್ ಕೊಡ್ಬೇಕಾಯ್ತದೆ.
ಅಂದ್ರೆ ಪಂಚಾಯತಿ ಎಲ್ಲ ಜ್ಞಾನ ಇದೆಯಾ ಅವ್ರಿಗೆ?
ಅದಕ್ಕೆ ತಗೊಳ್ಳುವಂಥದ್ದು
ಈಗ ಡಿ ಗ್ರೂಪ್ಗೆ ಎಲ್ಲ ಜ್ಞಾನ ಇದೆ ಸರ್ ಅವ್ರಿಗೆ.
ಜ್ಞಾನ ಇದೆಯಾ ಅಷ್ಟು ಕೇಳ್ತಾರೆ. ಈಗ ಹಾಕಿದ್ದ ನಾವು ನಮ್ಮ
ಈಗ ವಿಶ್ವಕರ್ಮ ಅಪ್ಲಿಕೇಶನ್
ವಿಶ್ವಕರ್ಮ
ಅಪ್ಲಿಕೇಶನ್ ಹಾಕಿ ಕಳಿಸಿದೆ. ವಾಪಸ್ಸೇ ಕಳ್ಸ್ಬಿಟ್ಟಿದ್ದಾರೆ.
ಎಲ್ಲರೂ ಸಮಸ್ಯೆ ಬಗ್ಗೆ ಬರ್ತಲ್ವಾ ಅದನ್ನ
ಯಾಕೆ ಕೇಳಿ ಕಳಿಸ್ತಾ ಈಗ ಹಾಕಿರೋ ಅಪ್ಲಿಕೇಶನ್
ಅವರು ಬಿ ಕಾಮ್ ಅವರು ಬಿ ಕಾಮ್
ಯಾಕೆ ಅನ್ಎಜುಕೇಟೆಡ್ ಎಲ್ಲಿಂದ ಒಂದು ಕಿಲೋಮೀಟರ್ ದೂರ ನಡ್ಕೊಂಡು ಹೋಗ್ತಾರೆ.
ಅವರು ಬಿ ಕಾಮ್ ಓದಿದ್ದಾರೆ, ಅವ್ರಿಗೂ ಗೊತ್ತಿದೆ ಏನೇನು ಅಕ್ನಾಲಜ್ಮೆಂಟ್ ಬೇಕು ಅನ್ನೋದು ಅವ್ರಿಗೂ ಗೊತ್ತಿದೆ.
ಎಲ್ಲಾರ್ನೂ ಸೇರ್ಸ್ಬಿಟ್ಟು ಪಂಚಾಯತಿ ಕಳ್ಸ್ಕೊಡ್ತೀನಿ ಅಷ್ಟೇ.
ಅವರು ಬಿ ಕಾಮ್ ಓದವ್ರೆ. ಇನ್ನು ನೀವ್ ಹೇಳ್ದಂಗೆ ಅಟೆಂಡರ್ ಆಗಿ S L C P U C ಮಾಡ್ಕೊಂಡ್ ಬಂದಿದ್ರೆ ಗೊತ್ತಾಗಲ್ಲ ಅಂತ ಅನ್ಬೋದು. ಅವರು ಬಿ ಕಾಮ್ ಓದಿ ಸೇರ್ಕೊಂಡಿದ್ರೆ ಏನೇನ್ ಬೇಕು ಡಾಕ್ಯುಮೆಂಟ್ ಕೇಳ್ತಾರೆ. ಅದ್ ನೋಡ, ಅದು ಕೇಳೋದಕ್ಕೋಸ್ಕರ ಒಂದ್ಸಲ ಓದ್ತಾರೆ. ತಿರ್ಗಿ ಎರಡ್ ಮೂರ್ ಸಲ ತಿರ್ಗಾ ಪಾರ್ಟಿ
ಅರ್ಜಿ ಕೊಟ್ಟದ್ಮೇಲೆ ಏಕೆ ಯಾವ ವಿಚಾರ ಕೊಟ್ಟವ್ರೆ ಅಂತ ನೋಡ್ದೇನೆ ಓದ್ದೇನೆ
ರಿಸೀವ್ ಮಾಡ್ಕೋಬೇಕು. ಅದ ಓದೋರು ಯಾರು?
ಅಲ್ಲ.
ಪಂ- ಅಣ್ಣ ಗ್ರಾಮ ಸಭೆ ತಾನೇ ಮೀಟಿಂಗ್ ತಾನೇ ಓದೋದು ಅದನ್ನ.
ಏನ್ ಮಾತು ಅಂತ ಆಡ್ತಿದೀಯ ಈಗ?
ಅವ್ರೇನ್
ಈಗ ಒಂದ್ ಅರ್ಜಿ ಕೊಟ್ರೆ ಯಾವ ವಿಚಾರ ಕೊಡ್ತಾವನೆ ಏನು ಎತ್ತ ಸರ್ ಈ ವಿಚಾರದಲ್ಲಿ ಒಂದ್ ಅರ್ಜಿ ಬಂದಿದೆ ಸರ್ ಅಂತ ಅವ್ರ ಗಮನಕ್ಕೆ ತರಕಿಲ್ವಾ?
ಅರ್ಜಿ ಕೊಟ್ಟಾಗ ಓದ್ಲೇಬೇಕಲ್ಲಪ್ಪ.
ನೀ ಹೇಳಕ್ಕೆ ಅಂದ್ರೆ ಫಾಸ್ಟ್ ಫುಡ್ ತರ ಹೇಳ್ತಾ ಇದೀನಿ ನೀನು.
ಅಷ್ಟೇ ಕೂಡ ಓದ್ದೆ ಹೆಂಗ್
ಈ ಕ್ಯಾಂಟೀನ್ಗಳಲ್ಲಿ ಫಾಸ್ಟ್ ಫುಡ್.
ಈಗ ಒಂದ್ ಅರ್ಜಿ ಓದ್ಲೇಬೇಕು, ಅದು ಬಿಡು, ಓಕೆ. ಬೇರೆ ಪ್ರಶ್ನೆ ಕೇಳೋ ನೀನು.
ಒಂದ್ ನಿಮಿಷ.
ಬೇರೆ ಸಮಸ್ಯೆ ಬಗ್ಗೆ ಮಾತಾಡು.
ಅರ್ಜಿ ಏನಾದ್ರು ಒಂದ್ ಕೊಡ್ತೀರಿ, ಏನಾದ್ರೂ ಅವ್ರು ಇಟ್ಕೊಂಡಿರ್ತಾರೆ. ನನ್ನ ಹತ್ರಕ್ಕೆ ಬಂದು ತಿರ್ಗಾ ನಿಮ್ಮ ಪಾರ್ಟಿನ ಕರೆಸಿ ಇದು ಕೊಟ್ಟಿಲ್ಲ ಕೊಡಿ ಅನ್ನೋದಕ್ಕಿಂತ ಮುಂಚೆ ಅಲ್ಲೇ ಒಂದ್ ಹತ್ತು ನಿಮಿಷ ಕೂತಿ ಅರ್ಜಿ ಓದ್ಕೊಂಡು ಏನಾದ್ರು ಸಣ್ಣ ಪುಟ್ಟ ಡಾಕ್ಯುಮೆಂಟ್ ಇಲ್ಲ ಅಂದ್ರೆ ಈಸ್ಕೊಬಿಡಿ ಅಂತ ನಾನೇ ಹೇಳಿರೋದು.
ಹೇಳಿ.
ಅದಕ್ಕೋಸ್ಕರ ಅದು ನೋಡಿ ಈಸ್ಕೊಂಡು
ಅರ್ಜಿ ಕೊಟ್ಟ ತಕ್ಷಣ ಅದು
ಕೊಡ್ತಾರೆ, Acknowledgement ಮಾಡ್ತೀವಿ, ಏನ್ ತೊಂದ್ರೆ ಏನಿಲ್ಲ.
ಆಗಲ್ಲ ಅದು.
Acknowledgement ಕೊಟ್ರೆ
Acknowledgement
ಕೊಡಲ್ಲ ಕೊಡಲ್ಲ ಕೊಡಲ್ಲ. ಈಗ ಕೆಲಸ ಮಾಡಿ ಉದ್ಯೋಗ ಖಾತ್ರಿ ಯೋಜನೆದು ನಾನ್- ನಂದು ನಮ್ಮ ತಾಯಿದೆ.
Job card.
ಹಾ, ಜಾಬ್ ಕಾರ್ಡು ಅದು ಒಂದು ಒರಿಜಿನಲ್ ತೀರ್ಪತಿ ಕಾರ್ಡು. ಅದನ್ನ ಜೆರಾಕ್ಸ್ ಇತ್ತು ತಗೋತಿ ರಿನ್ಯೂವಲ್ ಮಾಡ್ಕೊಳ್ಳೋ ಕಾರ್ಡ್ ಮಾಡ್ಕೊಳ್ಳೋ.
ಬರ್ಲಿ ಅದು.
ಇಸ್ಕೊಂಡೆ ಡಾಕ್ಯುಮೆಂಟ್ಸ್ ನಮ್ಮ ತಾಯಿ
ಆರ್ ಟಿ ಸಿ ನಮ್ಮ ಹೆಸರು ನಮ್ಮದೇ ಕೊಡ್ತೀನಿ R T C.
ಅದಾದ್ಮೇಲೆ ಇನ್ನೊಂದು ವಾರ ಬಿಟ್ಕಪ್ಪ ರೆಡಿ ಮಾಡಿಸಿ ಆಮೇಲೆ ನಿಮ್ದು ಅಪ್ಡೇಟ್ ಕೊಡ್ಲಿಲ್ಲ ಸಾಹೇಬ್.
R T C ಬೇಕಾ?
ಇಲ್ಲಾಂದ್ರೆ ನಮ್ಮ ಒಕ್ಕೂಟದಲ್ಲಿ
ನಾನು ಹತ್ತು ಹದಿನೈದು ಸಲ ಬಂದು ಆ ಹುಡುಗಿ ಕೇಳೋರು.
ನಮ್ಮ ಜಿಲ್ಲಾ ಪಂಚಾಯತಿಗೆ ಜಗಳ
ಭೇಟಿಯಾಗಿ ಅದೇನಿದೆ ಸಮಸ್ಯೆ
ಈಗ ಒಂದು ವಾರ ಒಂದ್ ನಿಮಿಷ.
ಸರಿನಾ?
ಈಗ ನರೇಗಾ
ಜಿಲ್ಲಾ ಪಂಚಾಯತಿ ಬರ್ದಾಕ್ಬೋದು.
ನಾವು ಕೇಳೆ
ಅದೇ ನಮ್ಗೆ ಯಾವ
ಬರ್ದಾಕ್ಬೋದು ಯಾಕಂದ್ರೆ ನೀವು ನಮ್ಮಿಂದ ಗೆದ್ದೋಗಿದ್ರ, ನೀವು ನಮ್ಗೆ ಏನು ಮಾಡ್ಕೊಡ್ತಾ ಇಲ್ಲ ಊರಲ್ಲಿ.
ಏನ್ ಮಾಡ್ಕೊಡ್ತಾ ಇಲ್ಲ? ಸ್ವಚ್ಛತೆ ಇಲ್ಲ ಇಲ್ವಾ?
ಕೇಳಿ.
ಸ್ವಚ್ಛತೆ ಮಾಡಿಸ್ತಾ ಇಲ್ವಾ?
ಏ, ನಡೀತಾ ಇಲ್ಲ ಇಲ್ಲಿ.
ಯಾಕ್ ಹೆಂಗ್ ನಡೀತಾ ಇಲ್ಲ?
ಇಲ್ಲಿ.
ಒಂದ್ ಹೇಳ್ತೀನಿ ಸ್ವಚ್ಛತೆ. ಒಂದ್ ಹೇಳ್ತೀನಿ ಕೇಳಯ್ಯ. ನಾನು ಎಂಟು ದಿನ ಎಂಟು ದಿನ ಕಳ್ಸೋನು, ಎಂಟು ದಿನ ಕೆಲಸ ಮಾಡ್ತಾನೆ, ಅಲ್ಲೇ ಮಾಡಿಸ್ತಾನೆ. ಬಾಗಿದ್ದ ಮಾಡಿಸ್ಲೆ ಹೇಳ್ರಿ ಇದನ್ನ. ಇವ್ನೇ ವಾಸ ಮಾಡ್ತಾನೆ, ಅಲ್ಲೇ ಮಾಡಿಸ್ತಾನೆ ಸ್ವಚ್ಛತೆ. ಒಂದು ತಿಂಗಳಿಗೆ ಮೂರ್ ದಿನ ಮಾತ್ರ ಈ ಡಿವಿಷನ್ ಕೆಲಸ, ಮೂರ್ ದಿನ ಬರೀ ಮೂರ್ ದಿನ.
ಇನ್ನೊಂದು ಜಗಳ.
ಪಂಚಾಯತಿಲಿ ದುಡ್ಡು ಇಸ್ಕೊಂಡಿದ್ದೀನಿ. ನೀನು ವೈಯಕ್ತಿಕ ಅಲ್ಲ, ಹತ್ತು ಟ್ರಿಪ್ ಕರ್ಕೊಂಡ್ಬಂದು ನಿನ್ನ ಮನೆ ತಾವೇ ತಾಗಿಸ್ತೀಯ, ಬಾಕಿ ತಾವೇ ತಾಗಿಸೋದಿಲ್ಲ. ನನಗೆ ಹೇಳ್ಬೇಡ ನೀನು ಅದನ್ನ. ಕರೆಕ್ಟಾಗಿ ಮಾತಾಡೋದು. ಯಾರೋ ನಿನ್ನಂಗೆ ಬೇರೆ ಜನಗಳು ನಿನ್ನಂಗೆ ಅವ್ರೆ. ಅದಕ್ಕೆ ಕಳ್ಸು, ಅಲ್ಲಿ ಎಲ್ಲ ಸರ್ವಸಾಮಾನ್ಯರು ಒಂದೇ.
ಜಗಣ ನಾನು
ಆ, ನನಗೆ ಹೇಳ್ಬೇಕು, ನೀನ್- ನೀನ್ ಬಿಡು. ಎಲ್ಲ ಸರ್ವಸಾಮಾನ್ಯರು ಒಂದೇ, ಅವ್ರ ಮನೆ ತಗೋ ಕಳ್ಸು. ನೀನೆಲ್ಲ ನಂಗೆ ನಾನ್ ನೋಡಿದ್ದೀನಿ. ಇವ್ರ ಮನೆ ತಾವು ಅಲ್ಲಿ ಅಲ್ಲಿ ವಾಸ ಮಾಡ್ತಿದ್ದೆ, ಅವಾಗ ಅಲ್ಲಿ ಹೋಗಿ ಯಾರು ಬಾಕಿ ಕ್ಲೀನ್ ಮಾಡ್ಸು.
ಬಂದು ಎತ್ತಾಕ್ತಿದ್ರಲ್ಲ ಅವಾಗ ಆಟೋ ಕೆಟ್ಟೋಗಿತ್ತು.
ನಾವು ಓಟ್ ಹಾಕಿ ಗೆಲ್ಸಿದೀವಿ. ಓಟ್ ಹಾಕಿ
ನಾವೇನು ಇವರು?
ನೋಡಿ, ಮಾನ್ಯ ಮಾದಿಗ ಸಮುದಾಯ ಬಂಧುಗಳೇ, ದಯವಿಟ್ಟು ನಮ್ಮ ವಾರ್ಡಲ್ಲಿ ಗೆದ್ದಿರ್ತಕ್ಕಂಥ ಜಗದೀಶ್ ಅವರು, ಅವರು ಜನರಲ್ ಕ್ಯಾಟಗರಿ ಅವರು, ನಮ್ಮಲ್ಲಿ ಗೆದ್ದು ಹೋಗಿರೋರು. ನಮಗೆ ಇದುವರೆಗೆ ಯಾವುದೇ ಸೌಲಭ್ಯ ಮಾಡ್ಕೊಡ್ತಾ ಇಲ್ಲ. ಸ್ವಚ್ಛತೆಯಿಂದ ಆಗ್ಲಿ, ಲೈಟಿಂಗ್ಸ್ ಕಂಬಗಳಲ್ಲಿ ಯಾವ್ದು ನೋಡ್ತಾ ಇಲ್ಲ. ಅದರಿಂದ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ನಮ್ಮ ಮಾದಿಗರಿ ಯಾರ್ಯಾರು ಇದ್ರ ಅವ್ರ ಒಕ್ಕಲಿನಿಂದ ಹೇಳಿ ಇವರ ಸದಸ್ಯತ್ವವನ್ನು ಕಿತ್ತಾಕ್ಸ್ಬೇಕು ಅಂತ, ಸರಿನಾ? ಇದು ನನ್ನ ಬೇಡಿಕೆ.
ಇವೆಲ್ಲ ಏನ್ ಕತೆ ಇದು? ಏನ್ ಏನ್?